ಇಂದು ವರ್ಷದ ಮೊದಲ ಸೂರ್ಯಗ್ರಹಣ. ಗ್ರಹಣದ ಸಮಯದಲ್ಲಿ ಏನೆಲ್ಲ ಮಾಡಬಾರದು ಅನ್ನುವಂಥದ್ರ ಬಗ್ಗೆ ಮಾಹಿತಿ ಈ ಒಂದು ವಿಡಿಯೋದಲ್ಲಿ. ಭಾರತದಲ್ಲಿ ಸೂರ್ಯಗ್ರಹಣವನ್ನ ದೈವಿಕ ಅಂತ ಹೇಳಿ ಪರಿಗಣಿಸಲಾಗುತ್ತೆ. ಭೂಮಿ ಹಾಗೂ ಸೂರ್ಯನ ನಡುವೆ ಚಂದ್ರ ಬಂದಾಗ ಸೂರ್ಯಗ್ರಹಣ ಸಂಭವಿಸುತ್ತೆ. ಈ ಸಮಯದಲ್ಲಿ ಸೂರ್ಯನ ಬೆಳಕು ಭೂಮಿಯ ಮೇಲೆ ಬೀಳುವಂತಹ ಬೆಳಕಿನ ಒಂದು ಭಾಗ ಅಥವಾ ಸಂಪೂರ್ಣ ಭಾಗವನ್ನ ತಾತ್ಕಾಲಿಕವಾಗಿ ತಡೆಯುತ್ತೆ. ದೇಶದಲ್ಲಿನ ವೈವಿಧ್ಯತೆಯ ಸಂಸ್ಕೃತಿಗಳು, ನಂಬಿಕೆಗಳು ಹಾಗೂ ತಪ್ಪು ಕಲ್ಪನೆಗಳಿಂದಾಗಿ ಸೂರ್ಯಗ್ರಹಣದ ಬಗ್ಗೆ ಜನರಲ್ಲಿ ಅನೇಕ ಭಯಗಳಿದೆ. ಆದರೆ ಗ್ರಹಣದ ಸಮಯದಲ್ಲಿ ಊಟ ಮಾಡದೇ ಇರುವಂಥದ್ದು, ನಂತರ ಸ್ನಾನ ಮಾಡುವಂಥದ್ದು ಹಾಗೂ ವಿಶೇಷ ಪ್ರಾರ್ಥನೆಗಳನ್ನ ಮಾಡುವಂಥದ್ದು, ಹೀಗೆ ಪ್ರಾಚೀನ ಸಂಪ್ರದಾಯವನ್ನ ಅನುಸರಿಸಿ ಬರಲಾಗ್ತಾ ಇದೆ. ಈ ವರ್ಷ ಭಾರತದಲ್ಲಿ ಎರಡು ಸೂರ್ಯಗ್ರಹಣಗಳು ಸಂಭವಿಸುತ್ತೆ. ಒಂದು ಮಾರ್ಚ್ ಇಪ್ಪತ್ತೊಂಬತ್ತು ಹಾಗೂ ಎರಡನೆಯದು ಸೆಪ್ಟೆಂಬರ್ ಇಪ್ಪತ್ತೊಂದರಂದು. ಸೂರ್ಯನ ಹೊರಗಿನ ವಾತಾವರಣ, ಬೆಳಕು ಹಾಗೂ ಇತರ ವಸ್ತುಗಳನ್ನ ಅಧ್ಯಯನ ಮಾಡೋದಕ್ಕೆ ಖಗೋಳ ಶಾಸ್ತ್ರಜ್ಞರಿಗೆ ಇದು ಒಂದು ಅಪರೂಪದ ಅವಕಾಶ ಅಂತಲೇ ಹೇಳಬಹುದು. ಹಾಗಿದ್ರೆ ನಮ್ಮ ದೇಶದಲ್ಲಿ ಈ ಬಾರಿ ಸೂರ್ಯಗ್ರಹಣ ಗೋಚರಿಸ್ತಾ ಇಲ್ವಾ? ಆ ಮಾಹಿತಿಯನ್ನು ಕೂಡ ಕೊಡ್ತೀವಿ. ಈ ಸೂರ್ಯಗ್ರಹಣ ಭಾರತದಲ್ಲಿ ಗೋಚರ ಆಗ್ತಾ ಇಲ್ಲ. ಭಾಗಶಃ ಸೂರ್ಯಗ್ರಹಣವು ಮಾರ್ಚ್ ಇಪ್ಪತ್ತೊಂಬತ್ತು ಮಧ್ಯಾಹ್ನ ಎರಡು ಇಪ್ಪತ್ತಕ್ಕೆ ಆರಂಭ ಆಗುತ್ತೆ. ಸಂಜೆ ನಾಲ್ಕು ಹದಿನೇಳಕ್ಕೆ ಉತ್ತುಂಗಕ್ಕೆ ಇರುತ್ತೆ. ಸಂಜೆ ಆರು ಹದಿಮೂರಕ್ಕೆ ಕೊನೆಗೊಳ್ಳುತ್ತೆ. ಈ ಗ್ರಹಣ ಭಾರತದಲ್ಲಿ ಗೋಚರಿಸದೇ ಇರೋದಕ್ಕೆ ಕಾರಣ ಭೂಮಿಯ ಜೋಡಣೆ ಹಾಗೂ ಸೂರ್ಯಗ್ರಹಣ ಸಂಭವಿಸುವಂತಹ ಸಮಯ. ಯಾಕೆಂದ್ರೆ ಚಂದ್ರನ ನೆರಳು ದೇಶದ ಮೇಲೆ ಬೀಳುವಂತಹ ಸಾಧ್ಯತೆಗಳು ಕಡಿಮೆ. ಇದನ್ನ ನೇರ ಪ್ರಸಾರದ ಮೂಲಕ ವಾಸ್ತವಿಕವಾಗಿ ವೀಕ್ಷಣೆ ಮಾಡಬಹುದು. ಭಾರತದಲ್ಲಿ ಸೂರ್ಯಗ್ರಹಣದ ಬಗ್ಗೆ ಜ್ಯೋತಿಷ್ಯ ಹಾಗೂ ಧಾರ್ಮಿಕ ನಂಬಿಕೆಗಳಿದೆ. ಈ ಧಾರ್ಮಿಕ ಸಂಪ್ರದಾಯಗಳು ಆಳವಾಗಿ ಬೇರೂರಿದೆ. ಅಂತಹ ಗ್ರಹಣದ ಸಮಯದಲ್ಲಿ ಕಾಸ್ಮಿಕ್ ಶಕ್ತಿಗಳಲ್ಲಿ ಅಸಮತೋಲನ ಉಂಟಾಗುತ್ತೆ. ವಿವಿಧ ಆಚರಣೆಗಳು ಹಾಗೂ ಮುನ್ನೆಚ್ಚರಿಕೆಯನ್ನ ಪಾಲಿಸುವಂತದ್ದು ಅಗತ್ಯ ಅಂತಲೂ ಕೂಡ ಜನ ನಂಬ್ತಾರೆ. ಇನ್ನು ಗ್ರಹಣದ ಸಮಯದಲ್ಲಿ ಆಹಾರವನ್ನ ಸೇವಿಸಬೇಡಿ ಅಥವಾ ನೀರು ಕುಡಿಬೇಡಿ. ಕೆಲವರು ಗ್ರಹಣ ಹೋಗುವವರೆಗೂ ಕೂಡ ಉಪವಾಸ ಮಾಡ್ತಾರೆ. ಗಾಯತ್ರಿ ಮಂತ್ರ ಹಾಗೂ ಮಹಾ ಮೃತ್ಯುಂಜಯ ಮಂತ್ರಗಳನ್ನ ಪಠಿಸ್ತಾರೆ. ಸೂರ್ಯಗ್ರಹಣದ ಸಮಯದಲ್ಲಿ ಗರ್ಭಿಣಿಯರು ಮುನ್ನೆಚ್ಚರಿಕೆಯನ್ನ ವಹಿಸಬೇಕು ಅಂತ ಹೇಳಿ ಧಾರ್ಮಿಕ ಮುಖಂಡರು ಹೇಳ್ತಾರೆ. ನಂಬಿಕೆಗಳ ಪ್ರಕಾರ ಅವರು ಮನೆಯ ಒಳಗೆ ಇರಬೇಕು. ಚಾಕು, ಕತ್ತರಿ ಮುಂತಾದ ಹರಿತವಾದ ವಸ್ತುಗಳನ್ನ ಮುಟ್ಟಬಾರದು ಅಂತಲೂ ಕೂಡ ಹೇಳಲಾಗುತ್ತೆ. ಇನ್ನು ಈ ಬಗ್ಗೆ ನಿಮ್ಗೆ ಏನನ್ನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಯಾರೆಲ್ಲ ಇನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.